Sir Rapido
ದಯವಿಟ್ಟು ಕಸ್ಟಮರ್ ಮನೆ ಬಾಗಿಲಿಂದ ಪಾರ್ಸೆಲ್
ಇದೇನಾ
ಹೆಚ್ಚು ಹಣ ಕೇಳಿದರೆ ಅಕೌಂಟ್ ಸಸ್ಪೆಂಡ್ ಆಗುತ್ತೆ.
sir? O T P
चटनी वगैरह डाल दिया ना अंदर मतलब।
zero two five number correct ಇದೆ ಅಲ್ಲ ಅವ್ರದ್ದು? ಓಕೆ ಓಕೆ ಪೋರ್ಟರ್ ಆರ್ಡ್ರ್ ಬರ್ತಾಯಿದೆ. ಪೋರ್ಟರು ಬಿಡದಿ ಆಫ್ಲೈನ್ ಹೋಗಿರೋಣ ಇವಾಗ. ಊಬರ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬಂದು ಸಂಡೇ ಸಂಡೇ ಇವತ್ತು ರ್ಯಾಪಿಡೋ ಮತ್ತು ಊಬರು ಮತ್ತು ಪೋರ್ಟರ್ ಎಲ್ಲನೂ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ರ್ಯಾಪಿಡೋ ಮತ್ತು ಊಬರಲ್ಲಿ ಎರಡರಲ್ಲೂ ಆರ್ಡ್ರ್ ಸಿಕ್ಕಿದೆ. ಅದಕ್ಕೋಸ್ಕರ ಪೋರ್ಟರ್ನ ಎಕ್ಸೆಪ್ಟ್ ಮಾಡಿಲ್ಲ, ಯಾಕಂದರೆ ರೂಟ್ ಒಂದು ಸ್ವಲ್ಪ ಚೇಂಜಸ್ ಆಗೋಗುತ್ತೆ ಅಂತ. ಅದು ಇವಾಗ nagarabhavi ಗೆ ಸಿಕ್ಕಿದೆ ಊಬರ್ ಆರ್ಡ್ರು. ಇದು ಬಂದು ಚಾಮರಾಜಪೇಟೆ ಸಿಕ್ಕಿದೆ. ಇಲ್ಲಿ ಒಂದು ಮೂರು ಕಿಲೋಮೀಟ್ರು, ಎಂಬತ್ತಾರು ರೂಪಾಯಿ ಆರ್ಡ್ರು. ಬನ್ನಿ ಇವಾಗ ಊಬರ್ ಆರ್ಡ್ರು ಪಿಕಪ್ ಮಾಡ್ಕೊಳ್ಳೋಣ. ಓಕೆ, ಊಬರ್ ಆರ್ಡ್ರು ಮತ್ತು ಪೋರ್ಟರ್ ಆರ್ಡ್ರು ಮತ್ತು ರ್ಯಾಪಿಡೋ ಆರ್ಡ್ರು ಎಲ್ಲರೂ ಕಂಪೇರ್ ಮಾಡಿ ನೋಡೋಣ ಇವತ್ತು ಹೆಂಗೆ ಅರ್ನಿಂಗ್ಸ್ ಆಗುತ್ತೆ ಅಂತ. ಪಾರ್ಸಲ್ ಪ್ಯಾಕೇಜ್ ಆರ್ಡ್ರುಗಳು. ಪೋರ್ಟರ್ದು ಬಿಡದಿಗೆ ಸಿಕ್ತು ಗುರು. ಬಿಡದಿಗೆ ಹೋಗ್ಬೋದಾಯಿತು, ಆದರೆ nagarabhavi ಗೂ ಬಿಡದಿಗೂ ಸ್ವಲ್ಪ ಡಿಸ್ಟೆನ್ಸು ನನಗೆ ಲಾಂಗ್ ಆಗೋಗುತ್ತೆ ಅಂತ ಅಂದ್ಕೊಂಡು ಎತ್ಕೊಂಡಿಲ್ಲ. ಹೋಗ್ಬೋದಾಯಿತು nagarabhavi ಹೋಗ್ಬಿಟ್ಟು ಆಮೇಲೆ ಬಿಡದಿಗೆ ಸ್ವಲ್ಪ ಲೇಟ್ ಆಗೋಗುತ್ತೆ. ಆಮೇಲೆ ನಾನು ಹೋಗ್ಬೇಕಾಗಿರೋದು ಇವತ್ತು ಹೆಸರುಘಟ್ಟ ಕಡೆಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಗಾಡಿಗೆ ಸ್ವಲ್ಪ ಸರ್ವಿಸ್ ಮಾಡಿಸೋದಿತ್ತು, ನಮ್ಮ ಸಂತು ಬ್ರೋ ಅವ್ರನ್ನ ಮೀಟ್ ಮಾಡೋದಿತ್ತು. ಅದಕ್ಕೋಸ್ಕರ ಬಿಡದಿ ಕಡೆಗೆ ಎತ್ಕೊಂಡಿಲ್ಲ. ಮತ್ತು ಚಾರ್ಜಿಂಗು ಬೇಗ ಖಾಲಿ ಆಗೋದ್ರೆ ಆ ಕಡೆಯಿಂದ ರಿಟರ್ನ್ ಬರೋಕ್ಕಾಗಲ್ಲ ಅಂತ. ಈ ಎಲೆಕ್ಟ್ರಿಕ್ ಗಾಡೀಲಿ ಇದೊಂದು ಸಮಸ್ಯೆ, ಚಾರ್ಜಿಂಗ್ ಗಾಡಿಗಳು ಇಲ್ಲಿ ಲಾಂಗ್ ರೈಡು ಹೋಗೋಕ್ಕೆ ಸ್ವಲ್ಪ ಭಯ ಆಗುತ್ತೆ. ಇದು ಯಾವುದು ಈಗ ಅಲ್ಲಿ ತೋರಿಸ್ತಾ ಇದೆ ನೀವೇ ಗುರು, ಹೆಂಗೆ ಹೋಗೋದು ಇಲ್ಲಿ? ಈ ಚಿಕ್ಕಪೇಟೆಗೆಲ್ಲ ಬಂದ್ಬಿಟ್ರೆ ಇದೇ ಸಮಸ್ಯೆ. ಇಲ್ಲಿ ರೋಡ್ ಇದೆ ಅಂತ ತೋರಿಸ್ತಾ ಇದೆ ಗೂಗಲ್, ಆದರೆ ರೋಡೇ ಇಲ್ಲ. ಈ ಥರ ಎಕ್ಸ್ಪೀರಿಯೆನ್ಸ್ ಯಾರ್ಯಾರಿಗಾಗಿದೆ ಕಮೆಂಟ್ ಮಾಡಿ. ಇಲ್ಲಿ ಚಿಕ್ಕಪೇಟೆ ಒಳಗಡೆ ಎಲ್ಲ ಬಂದಾಗ ನೋಡಿ, ಇವಾಗ ಒನ್ ವೇಲೇ ಸ್ವಲ್ಪ ದೂರ ತಳ್ಕೊಂಡು ಹೋಗ್ಬೇಕಾಗುತ್ತೆ, ಗಾಡಿ ಓಡಿಸ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ಪಿಕಪ್ ಮಾಡೋಕ್ಕೆ ತುಂಬ ಲಾಂಗ್ ಡಿಸ್ಟೆನ್ಸ್ ಆಗೋಗುತ್ತೆ. ನಾವು ತರೋ ಅಷ್ಟರಲ್ಲಿ, ಅಲ್ಲಿಂದ ಇದು ಮಾಡುವಷ್ಟರಲ್ಲಿ, ಪಿಕಪ್ ಮಾಡುವಷ್ಟರಲ್ಲಿ ಲಾಂಗ್ ಡಿಸ್ಟೆನ್ಸಲ್ಲಿ ಪಿಕಪ್ ಮಾಡೋಕ್ಕಾಗಲ್ಲ. ಓಕೆ, ಇಲ್ಲೇ ಸ್ವಲ್ಪ ದೂರ ತಳ್ಕೊಂಡು ಹೋಗ್ಬಿಡೋಣ.
ಹಲೋ,
ಬಂದಿದ್ದೀರಾ?
ಹಾಂ ಸರ್, ಸರ್ ಟ್ರಾನ್ಸ್ಫಾರ್ಮರಲ್ಲೇ ಇದ್ದೀನಿ.
Vehicle number?
Two five seven one.
Okay sir, first
Okay sir.
two five seven one.
Ola Ola
Ola ಗಾಡಿ.
ಹ್ಞೂ ಹೌದು. ಹಾಂ, Ola Ola blue colour. Okay, ಈ ಆರ್ಡ್ರು ಬಂದು ಊಬರಲ್ಲಿ nagarabhavi ಗೆ ಸಿಕ್ಕಿದೆ. ಇದು ಒಂದು ಚಾಮರಾಜಪೇಟೆಗೆ ಸಿಕ್ಕಿದೆ. ಎಂಬತ್ತಾರು ರೂಪಾಯಿ ಆರ್ಡ್ರು ಗುರು. ಅದರಲ್ಲಿ ಕಮಿಷನ್ನು ಮತ್ತು ಟ್ಯಾಕ್ಸ್ ಅಂತ ಕಟ್ಟಾಗುತ್ತೆ. ಎಷ್ಟು ಕಟ್ಟಾಗುತ್ತೆ ನೋಡೋಣ. ರ್ಯಾಪಿಡೋದಲ್ಲಿ ರ್ಯಾಪಿಡೋದು ಇಲ್ಲಿಂದ ಮೂರು ಕಿಲೋಮೀಟ್ರ್ ಇತ್ತು, ಮೂರು ಕಿಲೋಮೀಟರು. ಇವಾಗ ಟೂ ಪಾಯಿಂಟ್ ಸೆವೆನ್ ತೋರಿಸ್ತಾ ಇದೆ. ಇಲ್ಲೇ ಲೊಕೇಶನ್ ನೋಡಿ. ಈ ರೆಡ್ ಮಾರ್ಕ್ ತೋರಿಸ್ತಾ ಇರೋದು ಸಂಡೆ ಬಜಾರ್ ನಡೀತಾ ಇರೋದು, B V K Iyengar road. ಇಲ್ಲೆಲ್ಲ ಫುಲ್ ಸಂಡೆ ಬಜಾರ್. ಇವತ್ತು ಒಂದು ಸ್ವಲ್ಪ ಸ್ಲೋ ಮೂವಿಂಗ್ ಆಗುತ್ತೆ. ಇಲ್ಲಿಂದ ಹೋಗೋದೇ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಅನಿಸುತ್ತೆ ಹೊರಗಡೆ. ಇಲ್ಲಿ ಹದಿನಾಲ್ಕು ಅಂತ ತೋರಿಸುತ್ತೆ, ಇಪ್ಪತ್ತು ನಿಮಿಷ ಹಾಗೇ ಆಗುತ್ತೆ. ಇವಾಗ ಊಬರು ಊಬರ್ದು ಇಲ್ಲೇ ಇದೆ, ಚಿಕ್ಕಪೇಟೆ ಒಳಗಡೆ ಇದ್ದೀನಿ ಇವಾಗ. ಇದನ್ನು nagarabhavi ಗೆ ಡ್ರಾಪ್ ಮಾಡಬೇಕು. nagarabhavi ಗೆ ಎಷ್ಟು ತೋರಿಸ್ತೋ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಇದಕ್ಕೆ ಯಾವುದೇ ಥರ ಕಮಿಷನ್ನು ಏನೂ ಇಲ್ಲ. ಇದೊಂದೇ ಬ್ಯಾಗಾ? ಓಕೆ ಓಕೆ. ಪೇಮೆಂಟ್ ಅಲ್ಲೇ ಮಾಡ್ತಾರಾ ಸರ್? ನೀವೇನಾದರೂ ಈ ಚಿಕ್ಕಪೇಟೆ ಗಲ್ಲಿಗಳಲ್ಲಿ ಏನಾದ್ರು ಗಾಡಿಗಳು ಓಡಿಸ್ಬಿಟ್ರೆ ನೀವು ಪ್ರೋ ಡ್ರೈವರ್ ಆಗೋಗ್ಬಿಡ್ತೀರ. ಟೂ ವೀಲರಲ್ಲಿ ಆಗಲಿ ಆಟೋದಲ್ಲಾಗಲಿ ಅಷ್ಟು ಪೇಷನ್ಸಾಗಿ ಓಡಿಸ್ಬೇಕು. ಇದರಲ್ಲಿ ಸಣ್ಣ ಪುಟ್ಟ ಗಲ್ಲಿಗಳು, ಡೆಡ್ ಎಂಡ್ಗಳು, ಒನ್ ವೇಗಳು ತುಂಬ ಜಾಸ್ತಿ ಇದೆ. ಮತ್ತು ಸಂಡೆ ಬಜಾರ್ ಟ್ರಾಫಿಕಲ್ಲಿ ಮಾತ್ರ ಒಂದೊಂದು ಹೆಜ್ಜೆನೂ ಮೂವ್ ಮಾಡೋದು ಕಷ್ಟ ಗುರು. ನೋಡಿ, ಮ್ಯಾಪು ಕೂಡ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಸರಿಯಾಗಿ ಇಲ್ಲಿ. ಅದಕ್ಕೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ, ಅದಕ್ಕೆ ಗೊತ್ತಾಗ್ತಾಯಿಲ್ಲ ಗೂಗಲ್ ಮ್ಯಾಪ್ಗೆ. ಇಲ್ಲಿರೋ ರೋಡ್ಗಳಲ್ಲೆಲ್ಲ ಟೂ ವೀಲರ್ಗಳು ಪಾರ್ಕಿಂಗ್ ಮಾಡ್ಕೊಬಿಟ್ಟಿದ್ದಾರೆ. ಜನಗಳು ಓಡಾಡೋದೇ ಕಷ್ಟ. ಇಲ್ಲೇ ಪಾರ್ಕಿಂಗ್ ಮಾಡಿ, ಇಲ್ಲೇ ಅಂಗಡಿಗಳೆಲ್ಲ ಇರುತ್ತಲ್ಲ, ಸಿಕ್ಕಾಪಟ್ಟೆ ಗಾಡಿಗಳು ಪಾರ್ಕಿಂಗ್ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಮತ್ತು ಇಲ್ಲೇನಾದ್ರು ನಮಗೆ ಆರ್ಡ್ರುಗಳು ಬಂದುಬಿಟ್ರೆ, ಪಾರ್ಸಲ್ ಆರ್ಡ್ರುಗಳು, ಅದು ಮೂರನೇ ಫ್ಲೋರು ನಾಲ್ಕನೇ ಫ್ಲೋರ್ ಅಂಗಡಿಗಳಿದ್ದರೆ ಕೆಲವೊಬ್ಬರು ಬನ್ನಿ ಸಾರ್ ಎತ್ಕೊಂಡೋಗಿ ಅಂತಾರೆ. ನಾವು ಹೋಗೋದೇ ಇಲ್ಲ ಅಲ್ಲಿಗೆಲ್ಲ, ಬಂದು ನೀವೇ ತಂದು ಕೊಟ್ಬಿಡಿ ಗುರು ಅಂತೀವಿ. ನೋಡಿ, ಇವರು ಅವರೇ ಆಗಿ ಅವರೇ ತಂದು ಕೊಟ್ಟರು ಗೊತ್ತು ಅವ್ರಿಗೂ. ಕೆಲವೊಬ್ರಿಗೆ ಇಲ್ಲಿ ಬಂದವರು ಯಾರೂ ಕೂಡ ಬಂದು ಪಿಕಪ್ ಮಾಡ್ಕೊಳ್ಳಲ್ಲ ಡೋರ್ ಹತ್ರ ಅಂತ. ಯಾಕಂದರೆ ಇಲ್ಲಿ ನಮ್ಮ ಗಾಡಿ ನಿಲ್ಸೋಕ್ಕೆ ಜಾಗ ಇರಲ್ಲ, ಎಲ್ಲಿ ಹೋಗಿ ಅವ್ರದ್ದು ಆರ್ಡ್ರುಗಳ್ನ ಎತ್ಕೊಳ್ಳೋಕ್ಕಾಗುತ್ತೆ. ಅದಕ್ಕೆ ಒಂದು ಹುಡುಗರು ಇಕ್ಕೊಬಿಟ್ಟಿರ್ತಾರೆ ಇಲ್ಲಿ ಈ ಥರ ಪಾರ್ಸಲ್ಗಳನ್ನ ಕೊಡೋಕ್ಕೋಸ್ಕರನೇ. ಅದು ಬೆಸ್ಟ್ ಕೆಲಸ. ಇಲ್ಲ ಅಂದರೆ ನಮ್ಮ ಗಾಡಿ ಇಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಸೆಕೆಂಡು ಮೂವ್ ಆಯ್ತೀವಿ ಅಂದರೆ ಅಲ್ಲಿ ಇದ್ದೇ ಒಂದು ಐವತ್ತು ಜನ ನಿಂತ್ಬಿಟ್ಟಿರ್ತಾರೆ ಕ್ಯೂ. ಬನ್ನಿ ಬನ್ನಿ ಗಾಡಿ ಎತ್ಕೊಳ್ಳಿ, ಮೂವ್ ಆಗಿ ಮೂವ್ ಆಗಿ, ಹಿಂಗೆಲ್ಲ ನಿಲ್ಲಿಸುವಂಗಿಲ್ಲ ಅಂತ ಗಲಾಟೆ ಬೇಕಾದ್ರೆ ಮಾಡ್ತಾರೆ.
ಆ ಥರ. ನಾನು ಒಂದು ಸಲ ಡೆಲ್ಲಿಗೆ ಹೋಗಿದ್ದೆ. ಡೆಲ್ಲಿ ಗಾಂಧಿನಗರ್ ತುಂಬ ಜನ ನೋಡಿರಲ್ಲ ಅಂದ್ಕೊಳ್ತೀನಿ. ಗಾಂಧಿನಗರ್ಗೆ ಹೋಗಿ ನೋಡಿ ಹೆಂಗಿದೆ ಪ್ಲೇಸ್ ಅಂದರೆ ಅದು ಅದು ಇದಕ್ಕಿಂತ ಚಿಕ್ಕ ಚಿಕ್ಕ ಗಲ್ಲಿಗಳು ಡೆಲ್ಲಿ. ಆ ಚಿಕ್ಕ ಚಿಕ್ಕ ಗಲ್ಲಿಗಳಲ್ಲಿ ಬರೀ ಬಟ್ಟೆ ಅಂಗಡಿಗಳು ಗಾಂಧಿನಗರಲ್ಲಿ. ಅಲ್ಲಿಗೆ ಹೋಗಿದ್ದೆ, ಆ ಮಾರ್ಕೆಟ್ಗೆ ಹೋಗಿದ್ದೆ ಬಟ್ಟೆ ಎಲ್ಲ ನೋಡೋಣ ಅಂತ. ಏನು ಗುರು ಅದು, ಚಿಕ್ಕ ಚಿಕ್ಕಪೇಟೆ ಏನು, ಚಿಕ್ಕಪೇಟೆಗಿಂತ ಬೇರೆ ಲೆವೆಲ್ ಇದೆ ಅದು. ಅಲ್ಲಿ ಇಷ್ಟಿಷ್ಟು ಅಂಗಡಿ, ಇಷ್ಟಿಷ್ಟೇ ಅಂಗಡಿ, ಇಷ್ಟಿಷ್ಟೇ ಅಂಗಡಿ, ಹೋದರೆ ಕಳೆದು ಹೋಗ್ಬಿಡ್ತೀವಿ ಅಲ್ಲಿ. ಆ ಥರ ಇದೆ ಮಾರ್ಕೆಟಲ್ಲಿ ಡೆಲ್ಲಿಲಿ ಗಾಂಧಿನಗರಲ್ಲಿ. ಮತ್ತು ಎಲೆಕ್ಟ್ರಾನಿಕ್ಸು ಕೂಡ ಆ ಮಾರ್ಕೆಟು ಕೂಡ ಚೆನ್ನಾಗಿದೆ. ಪ್ರೋ ಇಲ್ಲೇನು ಬೆಂಗಳೂರಲ್ಲಿ ಇದೆ ಅದಕ್ಕಿಂತ ಡಬಲ್ ಇದೆ ಅಲ್ಲಿ. ಟ್ರಾಫಿಕ್ನು ಹಂಗೆ ಇದೆ ಅಲ್ಲಿ ಡೆಲ್ಲಿಲೆಲ್ಲ. ನೋಡಿ ಇಲ್ಲಿಂದ ಸ್ಟಾರ್ಟು ಸಂಡೆ ಬಜಾರು. ನಿಜ ಇಲ್ಲೇನು ಪೋರ್ಟರ್ ಆರ್ಡ್ರುಗಳು ಬರ್ತಾ ಇದೆ, ಎತ್ಕೊಳ್ಳೋಕ್ಕೆ ಭಯ ಗುರು ಈ ರೋಡ್ ನೋಡ್ಬಿಟ್ಟು ಟ್ರಾಫಿಕಲ್ಲಿ. ಮತ್ತೆ ಅಷ್ಟು ದೂರ ಹೋಗಿ ಯೂ ಟರ್ನ್ ಮಾಡ್ಕೊ ಬರ್ಬೇಕಲ್ಲ. ಆರ್ಡ್ರ್ ಬೇರೆ ಎರಡು ಎತ್ಕೊಂಡಿದ್ದೀನಿ, ಮತ್ತೆ ಏನಾದರೂ ಏನಾದರೂ ಈ ಆರ್ಡ್ರ್ ಎಕ್ಸೆಪ್ಟ್ ಮಾಡಿಕೊಂಡ್ರೆ ಯೂ ಟರ್ನ್ ಮಾಡ್ಕೊಬಂದು ಎತ್ಕೊಂಡು ಹೋಗುವಷ್ಟರಲ್ಲಿ ಅರ್ಧ ಗಂಟೆ ಇಲ್ಲೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎತ್ಕೊಂಡಿಲ್ಲ ಆರ್ಡ್ರಿದು. ಮತ್ತು ಏರಿಯಾನು ಕೂಡ ಚೇಂಜ್ ಇತ್ತು ಬಿಡಿ ಅದು. ನೋಡಿ ಎಷ್ಟು ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ ಅಂದರೆ ಸಂಡೆ ಬಜಾರು. ಬೇರೆ ರೋಡನ್ನು ಚೇಂಜ್ ಮಾಡೋಕ್ಕೆ ಆಗಲ್ಲ ಇಲ್ಲಿ, ಯಾಕಂದರೆ ಬೇರೆ ರೋಡ್ಗಳು ಕಿತ್ತು ಗುಡ್ಡೆ ಹಾಕ್ಬಿಟ್ಟಿದ್ದಾರೆ ಎಲ್ಲ ರೋಡ್ಗಳಲ್ಲಿ. ಈ ರೋಡಲ್ಲೇ ಹೋಗೋದು ಬೆಟರ್ ಅನಿಸುತ್ತೋ, ಅದಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ನನ್ನ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗೋಕ್ಕೆ ಕಾರಣ ಸಂಡೆ ಬಜಾರು. ಸಂಡೆ ಬಜಾರ್ ವೀಡಿಯೋನೇ ನೋಡಿ ಹತ್ತತ್ರ ನಾಲ್ಕು ಲಕ್ಷ ವ್ಯೂಸ್ ಆಗಿದೆ. ಅದು ಆಲ್ಮೋಸ್ಟ್ ಅಲ್ಲಿ ತುಂಬ ಜನಕ್ಕೆ ರೀಚ್ ಆಗಿದೆ. ಅದರಿಂದನೇ ನನ್ನ ಮಾನಿಟೈಸೇಷನ್ ಕೂಡ ಆನ್ ಆಗಿದ್ದು. ಅದಕ್ಕೆ ಸಂಡೇ ಬಜಾರ್ದು ಸೀರೀಸ್ಗಳು ನೋಡಿಲ್ಲ ಅಂದರೆ ನೋಡಿ, ಮೂರು ನಾಲ್ಕು ವೀಡಿಯೋ ಮಾಡಿಬಿಟ್ಟಿದ್ದೀನಿ ಸಂಡೇ ಬಜಾರ್ದು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಿ ಸಂಡೇ ಬಜಾರ್ ವೀಡಿಯೋಗಳಿಗೆ, ಎಲ್ಲರಿಗೂ ಕೂಡ thank you ಹೇಳ್ತೀನಿ. ನೋಡಿ ಸಂಡೇ ಬಜಾರಲ್ಲಿ ಏನು ಸಿಗಲ್ಲ ಗುರು, ಎ ಟು ಜೆಡ್ ಐಟಮ್ಸ್ಗಳು ಸಿಗುತ್ತೆ. ಇವಾಗೆಲ್ಲ ಸ್ವಲ್ಪ ಬಟ್ಟೆಗಳು ಹೊಸ ಬಟ್ಟೆಗಳನ್ನೇ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ಇಲ್ಲೆಲ್ಲ. ಮೊದಲುಗಿಂತ ಪರವಾಗಿಲ್ಲ, ಇವಾಗ ಎಲ್ಲ ಹೊಸ ಐಟಮ್ಸ್ಗಳೇ ಸೇಲ್ ಮಾಡ್ತಾಯಿದ್ದಾರೆ. ಮೊದಲೆಲ್ಲ ಸೆಕೆಂಡ್ಸ್ ಐಟಮ್ಗಳು ಜಾಸ್ತಿ ಸೇಲ್ ಇತ್ತು, ಇವಾಗ ಒಂದು ಸ್ವಲ್ಪ ಬ ಹೊಸ ಬಟ್ಟೆಗಳೆಲ್ಲ ಸೇಲ್ ಮಾಡ್ತಾಯಿದ್ದಾರೆ. ಅಲ್ಲಿ ನೋಡಿ ಎಲ್ಲ ಹೊಸ ಶರ್ಟ್ಗಳೆಲ್ಲ ಸಾವಿರ ರೂಪಾಯಿಗೆ ಹತ್ತು, ಸಾವಿರ ರೂಪಾಯಿಗೆ ಐದು, ಆ ಥರ ಎಲ್ಲ ಸೇಲ್ ಮಾಡ್ತಾಯಿದ್ದಾರೆ ಇಲ್ಲೂ ಕೂಡ. ತುಂಬ ಜನ ಬಂದು ಮಿಡಲ್ ಕ್ಲಾಸ್ ಜನಗಳು ಬಂದು ಇಲ್ಲಿ ಪರ್ಚೇಸ್ಗಳು ಮಾಡ್ತಾರೆ. ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ನಾನು ಇವಾಗ ಹಾಕಿರೋ ಹೆಲ್ಮೆಟು ಕೂಡ ಹೊಸ ಬಾಕ್ಸ್ ಪೀಸು ಆರುನೂರು ರೂಪಾಯಿಗೆ ತಗೊಂಡಿದ್ದೀನಿ. ನೋಡಿರ್ಬೋದು ಸಂಡೇ ಬಜಾರ್ ವೀಡಿಯೋದಲ್ಲೇ. ಅದು ಬಂದು ಸಾವಿರದ ಏಳ್ನೂರು ರೂಪಾಯಿ ಎಮ್ ಆರ್ ಪಿ ಇತ್ತು ವೇಗ ವೇಗ ಹೆಲ್ಮೆಟು. ನಾನು ತಗೊಂಡಿರೋದು ಆರುನೂರು ಆರುನೂರೈವತ್ತು ರೂಪಾಯಿ ಏನೋ ಮರ್ತೋಗಿದೆ, ಕರೆಕ್ಟಾಗಿ ಎಕ್ಸಾಕ್ಟ್ ಗೊತ್ತಿಲ್ಲ, ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಪರವಾಗಿಲ್ಲ, ಅಷ್ಟು ಅಮೌಂಟ್ಗೆ ಗೋಪ್ರೋ ಎಲ್ಲ ಸೆಟ್ ಮಾಡೋ ಥರ ಒಂದು ಹೆಲ್ಮೆಟ್ ಸಿಕ್ಕಿರೋದು.
ನೋಡಿ, ಇನ್ನೂ ಮೂವಿಂಗಲ್ಲೇ ಇದೆ ಗುರು. ಅಲ್ಲಿ ನೋಡಿ ಎಷ್ಟು ಟ್ರಾಫಿಕ್ ಇದೆ. ಇಲ್ಲಿ ಸುಲ್ತಾನ್ ಪೇಟೆ ಅಂತ ಇದೆ. ಸುಲ್ತಾನ್ ಪೇಟೆಯಲ್ಲಿ ನಿಮಗೆ ಸೆಕೆಂಡ್ಸ್ ಬಟ್ಟೆಗಳು ಜಾಸ್ತಿ ಸೇಲ್ ಮಾಡ್ತಾರೆ. ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಸ್ವಲ್ಪ ಮೊಬೈಲ್ ಸೆಕೆಂಡ್ಸ್ ಮೊಬೈಲ್ಸ್ಗಳು ಅಲ್ಲಿ ಹೋದರೆ ನಿಮಗೆ ಸೆಕೆಂಡ್ಸ್ ಮೊಬೈಲ್ಸ್ ಎಲ್ಲ ಸಿಗುತ್ತೆ. ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟ ಸೆಕೆಂಡ್ಸ್ ಬಟ್ಟೆಗಳು ಕೂಡ ಅಲ್ಲೇ ಜಾಸ್ತಿ ಸೇಲ್ ಮಾಡೋದು. ಆ ಮುಂದೆ ರೈಟ್ ಹೋಗೋದು, ಅಲ್ಲಿಗೆ ಸ್ವಲ್ಪ ಜಾಸ್ತಿ ಜನ ಹೋಗ್ತಾರಲ್ಲ, ಅದಕ್ಕೆ ಟ್ರಾಫಿಕ್ ಇಲ್ಲಿ. ಓಕೆ, ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಗೊತ್ತಿರುತ್ತೆ ಇಲ್ಲಿಂದ ಏನಾದ್ರು ಐಟಮ್ ಪಿಕಪ್ ಮಾಡಿಕೊಂಡ್ರೆ ಡ್ರಾಪ್ ಮಾಡೋದು ಲೇಟ್ ಆಗೇ ಆಗುತ್ತೆ ಅಂತ ಕಸ್ಟಮರ್ಗೂ ಕೂಡ ಗೊತ್ತಿರುತ್ತೆ. ಅದಕ್ಕೆ ಯಾರು ಕೂಡ ಕಾಲ್ ಮಾಡೋಕ್ಕೋಗಲ್ಲ, ಅರ್ಜೆಂಟ್ ಮಾಡೋಕ್ಕೋಗಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಲೇಟ್ ಆಗುತ್ತೆ ಅಂತ ಗೊತ್ತಿರುತ್ತೆ. ಮತ್ತು ಪಿಕಪ್ಗೂ ಕೂಡ ಅವರು ಕಾಲ್ ಮಾಡಲ್ಲ, ಅವರೇ ಗೊತ್ತು ಅವ್ರಿಗೆ ಪಿಕಪ್ಪು ಕೂಡ ಲೇಟ್ ಆಗುತ್ತೆ ಅಂತ. ನಾವು ಹೋದಾಗ ಫೋನ್ ಮಾಡಿದಾಗ ಬಂದು ಕೊಟ್ಬಿಟ್ಟು ಹೋಗ್ತಾರೆ ಐಟಮು. ಓಕೆ, ಬನ್ನಿ, ಇದರಿಂದ ಫಸ್ಟು ಹೊರಗಡೆ ಹೋಗೋಣ. ಹಾಂ, ಫೈನಲಿ ಫೈನಲಿ ಹದಿನೈದು ನಿಮಿಷಗಳ ನಂತರ ಇನ್ನೂ ಅರ್ಧ ದಾರಿಗೆ ಬಂದಿದ್ದೀನಿ. ಅಷ್ಟು ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ ಗುರು. ಇವತ್ತೇನು ಇಷ್ಟೊಂದು ಜನ ಇದ್ದಾರೆ ಸಂಡೇ ಬಜಾರಲ್ಲಿ. ಅದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಲ್ಲಿ ನಾನು ನೋಡಿದ್ದು ಹನ್ನೊಂದು ಇಪ್ಪತ್ತಾಯ್ತು ಇಲ್ಲಿ ಬರುವಷ್ಟರಲ್ಲಿ, ಚಿಕ್ಕಪೇಟೆಯಿಂದ ಇಲ್ಲಿಗೆ. ಮ್ಯಾಪಲ್ಲಿ ಮಾತ್ರ ತೋರಿಸ್ಬಿಡ್ತು ಹದಿನಾಲ್ಕು ನಿಮಿಷದಲ್ಲಿ ಹೋಗ್ಬಿಡ್ಬೋದು ಚಾಮರಾಜಪೇಟೆಗೆ ಅಂತ. ಇಲ್ಲೇ ಇಪ್ಪತ್ತು ನಿಮಿಷ ಆಗೋಯ್ತು ನೋಡಿ. ಇನ್ನೂ ಕೂಡ ನಾನು ಇನ್ನೂ ಟೂ ಹಂಡ್ರೆಡ್ ಮೀಟರ್ಸ್ ಹೋದರೆ ಮೇನ್ ರೋಡ್ ಸಿಗುತ್ತೆ. ಪೋರ್ಟರಲ್ಲಿ ಮಾತ್ರ ಆರ್ಡ್ರುಗಳು ಬರ್ತಾಯಿದೆ ನೋಡಿ. ಚಾಮರಾಜಪೇಟೆ ಆರ್ಡ್ರೆ ಬರ್ತಾಯಿದೆ. ಎಲ್ಲಿ? ನ್ಯೂ ತರಕಪೇಟೆ. ಓ, ನ್ಯೂ ತರಕಪೇಟೆ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಪೋರ್ಟರ್ ಆರ್ಡ್ರನ್ನು ಎತ್ಕೊಬಿಡೋಣ. ಏಯ್ಟಿ ನೈನ್ ರುಪೀಸು. ಅದು Chamarajpet third main road. Lucky lucky ಇವತ್ತೇನಾರು order ಸಿಕ್ಕಿದ್ರೆ. ಇದು ನ್ಯೂ ತರಕಪೇಟೆ ಅಂದರೆ ಇದು ಈ ಕಡೆ ಬರಲ್ಲ, ಸಂಡೇ ಬಜಾರ್ ಒಳಗಡೆ ಬರಲ್ಲ, ಆ ಕಡೆಗೆ. New Tarakpete order. Okay, new Tarakpete ಎತ್ಬಿಟ್ಟೆ. ಇಲ್ಲಿಂದ ಒಂದು ಮುನ್ನೂರು ಮೀಟ್ರ್ ಅನಿಸುತ್ತೆ ನ್ಯೂ ತರಕಪೇಟೆ ಮೇನ್ ರೋಡಿಂದ ಆ ಕಡೆಗೆ. ಓಕೆ, ಬನ್ನಿ, ನ್ಯೂ ತರಕಪೇಟೆಯಲ್ಲಿ ಏನು ಐಟಮ್ ಕೊಡ್ತಾರೆ ನೋಡೋಣ. ಅಲ್ಲಿಂದ ಪಿಕಪ್ ಮಾಡಿ ಚಾಮರಾಜಪೇಟೆಗೆ ಡ್ರಾಪು, ಮತ್ತು ಇದಕ್ಕೆ ಡ್ರಾಪು. ಯಾವುದಕ್ಕೆ?